ಕೆಲ್ಸಕ್ಕೆ ಹೋದ್ರು ಕರ್ಕೊಂಡು ಹೋಗ್ತೀನಿ ಅಂತೀಯ, ಬರೀ ಸುಳ್ಳು ಸುಳ್ಳು ಹೇಳ್ತೀಯ, ಕರ್ಕೊಂಡು ಹೋಗಲ್ಲ. ನಂದೇ ತಪ್ಪು, ನಿಂದೇನು ತಪ್ಪಿಲ್ಲ. ಕುಡ್ದ್ಬಿಟ್ಟು ಬಂದು ಹೊಡಿತಾ ಇದ್ದಿದ್ದು ಎಲ್ಲ, ಏನು ಇಲ್ಲ, ನಂದೇ ಎಲ್ಲ. ಅಪ್ಪ ಅಮ್ಮ ಇಲ್ಲ ಅಂತ ಮದುವೆ ಮಾಡ್ಕೊಂಡು ನನ್ನ ಮೋಸ ಮಾಡ್ಬಿಟ್ಟ ನೀನು.
ಪಿಜಿಯಲ್ಲಿ ಇರ್ತೀಯ ಅಂದ್ರೆ ಪಿಜಿಲಿರು ಚೆನ್ನ, ಬೇಕಾದ್ರೆ ಕಾಸು ಕೊಡ್ತೀನಿ ಪಿಜಿಗೆ, ಪಿಜಿಲಿರು.
ನಿನ್ ಪಿಜಿಗೆ ಬೆಂಕಿ ಹಾಕ ಕರ್ಕೊಂಡು ಹೋಗೋದ್ರೆ ಕರ್ಕೊಂಡು ಹೋಗಲ್ಲ ಅಂತೀಯಲ್ಲ.
ಕೆಲ್ಸಕ್ಕೆ ಹೋಗ್ಕೊಂತ ಚೆನ್ನಾಗಿದ್ದಿದ್ರೆ ನೀನ್ ಕರ್ಕೊಂಡು ಹೋಗ್ತೀನಿ, ನಿನ್ ಬಿಡಲ್ಲ ನಾನು ಹಂಗೇನೆ.
ನೀನ್ ಕೆಲ್ಸಕ್ಕೆ ಹೋದ್ರು ಕರ್ಕೊಂಡು ಹೋಗ್ತೀನಿ ಅಂತೀಯ, ಬರೀ ಸುಳ್ಳು ಸುಳ್ಳು ಹೇಳ್ತೀಯ, ಕರ್ಕೊಂಡು ಹೋಗಲ್ಲ.
ಹೇಳಿದ್ರೆ ಮಾತ್ರ ಕೇಳಲ್ಲ.
ಇದೆಲ್ಲ ಬಿಟ್ಟು ಫಸ್ಟ್ ಕನ್ವಿನ್ಸ್ ಮಾಡೋಣ ನೋಡಮ್ಮ ಅವ್ರನ್ನ.
ನಂದೇ ತಪ್ಪು, ನಿಂದೇನು ತಪ್ಪಿಲ್ಲ. ಕುಡ್ದ್ಬಿಟ್ಟು ಬಂದು ಹೊಡಿತಾ ಇದ್ದಿದ್ದು ಎಲ್ಲ, ಏನು ಇಲ್ಲ, ನಂದೇ ಎಲ್ಲ.
ಟೆನ್ಷನ್ಗೆ ಕುಡ್ದ್ಬಿಟ್ಟು ಬಂದು ಬಿಡ್ತಾರ ಮಗ ಕಳಿಸ್ಬಿಟ್ಟು
ನನ್ ನಾನಲ್ಲೋ
ಕರ್ಕೊಂಡು ಹೋಗ್ತೀನಿ, ಮನೆ ಕರ್ಕೊಂಡು ಹೋಗ್ತೀನಿ.
ನನಗೆ ಕರ್ಕೊಂಡು ಹೋಗೋ ಮನೆಗೆ, ನೀನ್ ಹೇಳ್ದಂಗೆ ಕೇಳ್ತೀನಿ.
ಇರ್ಬೇಕು ಇವಾಗ ಹಿಂಗ್ ಮಾಡಿದ್ರೆ ಯಾರು ಸೇರ್ಸ್ಕೊಳಲ್ಲ, ಯಾರು ಇಟ್ಕೊಳಲ್ಲ ನಿನ್ನ.
ಅಪ್ಪ ಅಮ್ಮ ಇಲ್ಲ ಅಂತ ಮದುವೆ ಮಾಡ್ಕೊಂಡು ನನ್ನ ಮೋಸ ಮಾಡ್ಬಿಟ್ಟ ನೀನು.
ಗೊತ್ತಾಯ್ತೇನೋ? ಇನ್ನ ಹಳೇದೇ ಬರ್ತಾ ಇದೆ ನೀನು. ನಾಟಕ ಆಡ್ಬೇಡ, ಅಳ್ಬೇಡ, ನಾಟಕ ಆಡ್ಬೇಡ. ಹೋಗಿ ಅಲ್ಲಿ ಎಲ್ಲಿ ಕೆಲ್ಸಕ್ಕೆ ಹೋಗ್ಕೊಂಡ ಪಿಜಿಯಲ್ಲಿ ಇರ್ತೀಯ ಅಂದ್ರೆ ಪಿಜಿಲಿರು ಚೆನ್ನ, ಬೇಕಾದ್ರೆ ಕಾಸು ಕೊಡ್ತೀನಿ ಪಿಜಿಗೆ, ಪಿಜಿಲಿರು.
ನಿನ್ ಪಿಜಿಗೆ ಬೆಂಕಿ ಹಾಕ ಕರ್ಕೊಂಡು ಹೋಗೋದ್ರೆ ಕರ್ಕೊಂಡು ಹೋಗಲ್ಲ ಅಂತೀಯಲ್ಲ.
ನೀನ್ ಹಿಂಗೆ ಮಾತಾಡ್ತಾರೋ ಆಯ್ತು, ಇಕ್ತೀನಿ ಫೋನ್.
ಹಲೋ ಹಲೋ ಅಣ್ಣ, ಹೇಳ್ರಣ್ಣ, ಹೇಳಿ. ಇಲ್ಲೇ ಕೂತಿದ್ದೀರಾ ನೀವು, ಇವತ್ತೇ ಬಂದಿರೋದು. ನಾನು ನಿಮ್ಮನ್ನೆಲ್ಲ ಆಚೆ ಕಳಿಸ್ಬಿಟ್ಟು ಮಾತಾಡ್ಬೋದಾಗಿತ್ತು, ಅವಶ್ಯಕತೆ ಇಲ್ಲ ನನಗೆ. ನಾವು ಯಾವಾಗಲೂ ಕನ್ನಡಿ ಥರ ಇರಬೇಕು. ಇಷ್ಟು ಮಾಡಿ
ನಮ್ಮ ಇಷ್ಟು ಹಳ ಬಂದ ನೀನೇ ಅವ್ನು ಕನ್ವಿನ್ಸ್ ಮಾಡ್ಬೋದಲ್ವ ನಮ್ಮ ಅವ್ರನ್ನ?
ಹಣ ಸೇರಿಸಿಲ್ಲ ಅಣ್ಣ. ಕಾರಣ ಏನಾಗಿದೆ, 4 ವರ್ಷ ಆಗಿದೆ ಮನೆ ಬಿಟ್ಟು.
ಅಲ್ಲ, ಗೊತ್ತಾಯ್ತು.
ಅವ್ರ ಹತ್ರ ನಾನು 1 ಅವರ್ ಮಾತಾಡಿದ್ದೀನಿ.
ಅಲ್ಲ ಅಲ್ಲ ಸರ್, ನಾನು ಹೇಳಿದ್ದೆ ಅಂದ್ರೆ ನೀವು ಕನ್ವಿನ್ಸ್ ಮಾಡೋಕ್ಕಿಂತ ಅವರೇ ಕನ್ವಿನ್ಸ್ ಮಾಡಿದ್ರೆ
ಅವರೇ ಕನ್ವಿನ್ಸ್
ಕನ್ವಿನ್ಸ್
ಏನಾದ್ರೂ
ಮಾಡೋಣ.
ಆಗಲ್ಲ, ಕನ್ವಿನ್ಸ್ ಆಗಲ್ಲ ಅವರು.
ಒಂದಾಗುತ್ತೆ ಅಂತ.
ಆಲ್ರೆಡಿ ಇವರು ಡಿಸೈಡ್ ಆಗ್ಬಿಟ್ಟವ್ರೆ ಅವರು. ಇದು ಆಲ್ರೆಡಿ 3-4 ಸತಿ ನ್ಯಾಯ ಪಂಚಾಯತಿ ಆಗೋಗ್ಬಿಟ್ಟೈತೆ.
ಇವಾಗ
ನಾನು ಮೊನ್ನೆ 1 ಅವರ್ ಮಾತಾಡಿದ್ದೀನಿ ಅವ್ರ ಹತ್ರ. ಇವ್ರು ಅಲ್ದೇನೆ ಪರ್ಸ್ನಲ್ ಆಗಿ ನೋಡಿ ಬಂದು ಕರ್ಕೊಂಡೋಗಿ ಹಂಗೆ ಹಿಂಗೆ ಅಂತ.
ಅರವಿಂದ, ಹಾಂ ಹೇಳು ಅರವಿಂದ. ಇಲ್ಲಿ ಜನಸ್ನೇಹಿ ಆಶ್ರಮದಲ್ಲಿ.
ನಿಮ್ಗೆ ಗೊತ್ತಾಗ್ತಾ ಇಲ್ಲ ಸರ್, ನಾನು ಹೇಳೋದು ನೀವು ಅರ್ಥ ಮಾಡ್ಕೊಳ್ಳಿ ಅಂತಾರೆ ಅವರು.
Thank you ಮಾ. ಹಾಂ,
ಏನ್ ಮಾಡ್ತೀಯಪ್ಪ?
ಹೇಳು ಪ್ರೇಮ.
ಒಂದ್ ಬರೋರ್ಗು ಕರ್ಕೊಂಡು
Thank you, thank you Prema.
ಕೈ ಮುಗಿತೀನಿ ತಾಯಿ, ನನಗೊಂದು ಸ್ವಲ್ಪ ಮರ್ಯಾದೆ ಐತೆ.
ಹಾಂ,
ಹೆಂಗೋ ಗೊತ್ತೋ ಗೊತ್ತಿಲ್ದೇನೆ ಅವರೆಲ್ಲ ನನಗೊಂದು ರೆಸ್ಪೆಕ್ಟ್ ಕೊಡ್ತಾರೆ. ಕರ್ನಾಟಕದ ಜನ ನನಗೊಂದು ಮರ್ಯಾದೆ ಕೊಡ್ತಾರೆ, ಆಯ್ತಾ?
ಕಳ್ಸೋಣ.
ನಾನು ಏನ್ ಮಾಡಿದ್ನಲ್ಲ?
ನೀನೇನು ಮಾಡಿಲ್ಲ ತಾಯಿ, ನೀನೇನು ಮಾಡಿಲ್ಲ, ಏನು ಮಾಡಬಾರ್ದು ಅಂತಾನೆ ನಾನು ಹೇಳ್ತಿರೋದು. ಇವರೆಲ್ಲ ನಮಗೆ ಮರ್ಯಾದೆ ಕೊಡೋದು ಏನಕ್ಕೆ ಕೇಳು?
ಸರಿ ಅಣ್ಣ.
ಒಂದು ಒಳ್ಳೆ ashrama ಬಂದಾಗ ಕಷ್ಟದಲ್ಲಿ ಕೈ ಹಿಡಿತಾರೆ ಅಂತ. ನೀನು ಬೆಳಗ್ಗೆ ಎದ್ರೆ ನಾನು ಹೋಯ್ತೀನಿ, ನಾನು ಅಲ್ಲಿ ಹೋಯ್ತೀನಿ, ನನ್ಗೆ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ದಯವಿಟ್ಟು ಹೊರಟ್ಬಿಡು ತಾಯಿ. ನಾನು ಕೆಟ್ಟವನಾದ್ರೂ ಪರವಾಗಿಲ್ಲ, ನಾನು ಕೆಟ್ಟವನಾದ್ರೂ ನಿಮ್ ದೃಷ್ಟಿ ನಾನು ಕೆಟ್ಟವನಾದ್ರೂ ನಂಗೇನು ಬೇಜಾರಿಲ್ಲ. ಒಂದ್ಸತಿ ಕಾಲಿಡಿಬೋದು, ಎರಡು ಸತಿ ಕಾಲಿಡ್ಬೋದು. ಪ್ರತಿದಿನ ನಿನ್ ಕಾಲಿಡಿಯಕ್ಕೆ ನನ್ನ ಕೈಲಿ ಆಗಲ್ಲ. ನೀನ್ ಪ್ರತಿದಿನ ಬಂದು ಫೋನ್ ಮಾಡು ಅಂದ ತಕ್ಷಣ ನಾನು ಮಾಡೋಕ್ಕಾಗಲ್ಲ. ಏನ್ ಸರ್
ಅಲ್ಲ, ಯಾರ ಕೈಲಾಗುತ್ತೆ ಸರ್? ಡೈಲಿ ಫೋನ್ ಮಾಡಿ ಅವ್ರು ಹೇಳಿದ್ನೇ ಹೇಳ್ಕೊಂಡು, ಇವ್ರು ಹೇಳಿದ್ನೇ ಹೇಳ್ಕೊಂಡು ಯಾರು?
ಹೇಳ್ಕೊಂಡು ಹೇಳ್ಕೊಂಡು ಇರಕ್ಕಾಗ್ತದ? ಇಲ್ಲ ಅವ್ರಿಗೆ ಮನ್ಸಿರ್ಬೇಕು, ಇಲ್ಲ ನಿನಗ್ ದೃಢವಾದ ಮನ್ಸಿರ್ಬೇಕು.
ಹಾಂ
ನಾನು ಇಲ್ಲಿದ್ದೇನೋ ಒಂದು, ನಾನು ಆಚೆ ಬಂದಿದ್ರು ನಾನೇ ಒಂದು ಮನುಷ್ಯನಾಗಿ ನಾನು ನಾಲ್ಕು ಜನಕ್ಕೆ ಸಹಾಯ ಮಾಡ್ತೀನಿ ಅನ್ನೋದು ನಿನ್ನಲ್ಲಿರ್ಬೇಕು.
ಹಾಂ
ಈಗ ನಿನ್ನಂಗೆ ಕಷ್ಟದಲ್ಲಿ ಎಷ್ಟು ಜನ ಇಲ್ಲ ಇಲ್ಲಿ ಬಂದಾಗಿಂದ ಒಂದು ದಿನ ಏನಾದ್ರು ಯಾರ್ದಾರ ಬಾಮ ನಿಂಗೆ ಬಟ್ಟೆ ಒಕ್ಕೊಡ್ಲಾ ಅಂತ ಕೇಳ್ದ, ಇಲ್ಲ ಯಾರಿಗಾರ ಒಂಚೂರು ತಲೆ ಒತ್ತದ, ಒಲ್ಲಿ ಯಾರಿಗಾರ ಒಂಚೂರು ಜಡೆ ಹಾಕ್ದ ಮಾಡ್ದಮ್ಮ?
ಹಾಂ.
ಎಷ್ಟಮ್ಮ ಏಜು ನಿನ್ಗೆ? ನಿನ್ ತಾಯಿಯಂದಿರ್ತಾರ ಎಷ್ಟು ಜನ ಅವ್ರು ಇಲ್ಲಿ? ಒಂದಿನ ಮಾಡ್ದ ಯಾರಿಗಾರ? ಮತ್ ನಿನ್ ಕಷ್ಟಕ್ಕೆ ಮಾತ್ರ ಬೇರೆಯವ್ರು ಸ್ಪಂದಿಸ್ಬೇಕು, ಅದೇಂಗ್ ಸ್ಪಂದಿಸ್ತಾರೆ? ಕಷ್ಟ ಅಲ್ವಾ ಸರ್ ನಾನು ಕೇಳ್ತಿರೋದು?
ಖಂಡಿತ
ಈಗ ಎಷ್ಟು ಜನ ವಯಸ್ಸಾಗಿರೋರು ಇದಾರೆ, ನೀನ್ ಬಂದ ಅಲ್ಲೇ ಒಂದ್ ವಾರ ಆಯ್ತು, ಯಾರಿಗಾರ ಅಜ್ಜಿಗೆ ಒಂಚೂರು ಎಣ್ಣೆ ಹಾಕ್ದ?
ಹ್ಮ್.
ಆ ಅಜ್ಜಿದಿರು ಹೋದ್ರೆ ಮೂಗ್ ಮುಚ್ಕೊಂತೀಯ. ಹೇಳ್ತೀನಿ ತಿಳ್ಕೊ, ನಾವು ನೆಲಕ್ ಬಿದ್ದೋದ್ವಿ ಅಂದ್ರೆ ನಾವೆಲ್ಲದಕ್ಕೂ ಎಲ್ಲವನ್ನ ಸ್ವೀಕರಿಸಕ್ ರೆಡಿ ಆಗಿರ್ಬೇಕು. ಕಷ್ಟ ಬರ್ಲಿ, ಸುಖ ಬರ್ಲಿ, ಮಳೆ ಬರ್ಲಿ, ಗಾಳಿ ಬರ್ಲಿ, ಚಳಿ ಬರ್ಲಿ, ಎಲ್ಲವನ್ನ ತಡ್ಕೊಳ್ಳೋ ಶಕ್ತಿ ನಮ್ಮಲ್ಲಿ ಇರ್ಬೇಕು.
ಇರ್ಬೇಕು.
ಏನ್ ಸರ್?
ಖಂಡಿತ.
ಈಗ ನಾವು ಇರೋದೇ ಕಷ್ಟದಲ್ಲಿ ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಹೆಂಗ್ ಸರ್ ಅದು?
ಅರ್ಥ
ಇಲ್ಲ ನಿಂಗೆ ಏನಾರ ಇಲ್ಲಿ ಕೆಲಸ ಮಾಡು ಅಂತ ಹೇಳ್ತವ್ರ? ಹೇಳ್ತವ್ರೆ ನಮ್ಮ ಊಟ ಮಾಡ್ತೀಯ, ಆರಾಮಾಗಿ ನಿದ್ದೆ ಮಾಡ್ತೀಯ, ಇದಕ್ಕಿಂತ ವ್ಯವಸ್ಥೆ ಇನ್ನೇನ್ ಮಾಡ್ಬೇಕು ನಾನು? ಯಾರ ಮನೆಗೆ ಹೋಯ್ತೀಯ ಹೇಳು ಓಲಿ? ಅಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಏನ್ ಕಳ್ತೀಯ ಹೇಳು?
ಅಣ್ಣ, ನಾನು ಹಳೆ ashrama ಕ್ಕೆ ಹೋದ್ರೆ ಆ ಹುಡುಗಿ ನನ್ ಗೋಳಿ ಕೂತಾಳಣ್ಣ.
ಇಲ್ಲಿ ನಾವು ಗುಳಿಕತ್ತ ಇದೀವಿ ಹಂಗಾರೆ.
ಇಲ್ಲ ಅಣ್ಣ, ನನ್ಗೆ ಎಣ್ಣೆ ಅಂಗಡಿಯವರು ಯೂಟ್ಯೂಬಲ್ಲಿ ನಿಮ್ಮ ನಂಬರ್ ನೋಡಿ ನನಗೆ ಕೊಟ್ರಣ್ಣ, ಇದು ಹೋಗು
ಹೋಗು, ಇವ್ರು ಫ್ರೀ ಆಗಿರ್ತಾರೆ, ಇವ್ರ ತಲೆ ಚೆನ್ನ ತಿನ್ನು.
ತಲೆ ತಿನ್ನು ಅಂತಲ್ಲ ಅವ್ರ ಹತ್ರ ಹೇಳ್ಕೊಂಬಂದು ಏನೋ ಪರಿಹಾರ ಮಾಡ್ತಾರೆ ಅಂತ.
ಮತ್ತೆ
ಅದಕ್ಕೆ ಅಣ್ಣ ನನ್ ಕೆಂಗೇರಿ ಬರ್ತಿದ್ದೆ
ಏನ್ ಪರಿಹಾರ ಮಾಡ್ಲವ? ಈಗ ನಿಮ್ಮ ಯಜಮಾನ್ರು ಬರಂಗಿದ್ದಿದ್ರೆ ನಾನು ಪರಿಹಾರ ಮಾಡ್ತಿದ್ದೆ. ನಿಮ್ ತಾಯಿನೂ ಬರಕ್ ರೆಡಿ ಇಲ್ಲ, ನಿಮ್ಮ ಯಜಮಾನ್ರು ಬರಕ್ ರೆಡಿ ಇಲ್ಲ ಅಂದ್ಮೇಲೆ ಅಟ್ಲೀಸ್ಟ್ ನೀನ್ ಕೊನೆದಾಗಿ ಇಲ್ಲೇ ಇರ್ತೀನಣ್ಣ ಅಂತನಾರು ಹೇಳ್ಬೇಕು. ನೀನ್ ಅದಕ್ಕೆ ರೆಡಿ ಇಲ್ವಲ್ಲ, ನಾನೇನ್ ಮಾಡ್ಲಿ?
ಅಣ್ಣ. ಅವ್ನು 2 ವರ್ಷ ಅಂತ ಹೇಳ್ತಾನಲ್ಲ ಅಣ್ಣ.
ನಾನು ಏನ್ ಮಾಡ್ಲವ?
ಅವ್ರು ಅದನ್ನು ಹೇಳ್ತಿದ್ದಾರೆ, 4 ವರ್ಷನೇ ಈಚೆ ಐತೆ, ಇನ್ನು 2 ವರ್ಷ ಏನು ಅಂತ.
ಹ್ಮ್.
4 ವರ್ಷ ಅಲ್ಲ ಅಣ್ಣ, 2 ವರ್ಷ ಆಯ್ತಣ್ಣ ನಾನು ಹಳೆ ashrama ಕ್ಕೆ ಹೋಗಿ. 4 ವರ್ಷ ಅಲ್ಲ. ಅವ್ನು ಸುಮ್ಮನೆ ಸುಳ್ಳು ಹೇಳ್ತಾನೆ.
ಆಗ್ಲಮ್ಮ, ಇವಾಗ ನೀವು ಅಲ್ಲಿ ಹೋಯ್ತೀನಿ ಅಂದ್ರೆ ಅವ್ರು ಕರ್ಕೊಳಕ್ ರೆಡಿ ಇಲ್ವಲ್ಲ.
ನೋಡ್ದ ಹೆಂಗಿದೆ ashrama ನಡ್ಸೋದು ಈಸಿನಣ್ಣ? 130 ಜನ ಕರೀಲ್ಲ, ಎಲ್ಲಾರ್ದು ಒಂದೊಂದು ಸ್ಟೋರಿ ಓಪನ್ ಆಯ್ತದ ಇವಾಗ.
ನೋಡಿದೀವಿ ಮೇಡಮ್, ನಾವು ಫೇಸ್ಬುಕ್ ಅಲ್ಲೂ ನೋಡಿದೀವಿ, ಯೂಟ್ಯೂಬಲ್ಲಿ ನೋಡಿದೀವಿ.
ಅಣ್ಣ,
ನನಗೆ ಬೇರೆ ಕೆಲಸ ಐತೆ. ಒಂದು ಡಿಸೈಡ್ ಮಾಡು ಕರೆಕ್ಟಾಗಿ.
ಅಣ್ಣ, ಅವ್ನು ಬರೋ ತನಕ ಮಾಡ್ತೀನಿ
ಅವ್ರು 2 ವರ್ಷ ಆಯ್ತದೆ, ಕಾಯ್ತೀಯಾ?
ಅಣ್ಣ. ದೇವ್ರ ಪೂಜೆ ಮಾಡಿದ್ರೆ ಬೇಗ ಬರ್ತಾನೆ.
ಯಾರು ನಾನು ಮಾಡ್ಬೇಕಾ ನೀನು ಮಾಡ್ಬೇಕಾ?
ನಾನೇ
ದಿನ ಮಾಡು ಪೂಜೆ.
ದೇವ್ರ ದಾರಿ ತೋರಿಸಿ ನನಗೆ.
ಅವಾಗಲೇ ತಾನೇ ದೇವ್ರಿಲ್ಲ ಅಂದಲ್ಲ
ಹಾಂ,
ಈ ಕ್ವಶನ್ ದೇವ್ರಿಗೆ
ನಾನು.
ಈಗ
ಕೇಳ್ಬಿಡಕಮ್ಮ ನೀನು.
ಈಗಾಗಲೇ ತಿರ್ಗಾ ದೇವ್ರ ಹತ್ರಕ್ಕೆ ಹೋಗ್ತಾ ಇದೀಯಾ?
ಆ ಕ್ವಶನ್ ದೇವ್ರನ್ನೇ ಕೇಳ್ಬಿಡು.
ನೀನ್ ದೇವ್ರನ್ನೇ ಕೇಳ್ಬೇಕು. ಅವ್ರು ದೇವ್ರ ಮಕ್ಳು ನೋಡ್ಕೊಳ್ಳೋರು ಅವರು.
ಮಾಡ್ತೀನಿ ಅಣ್ಣ ಪೂಜೆ, ನನ್ಗೆ ಒಳ್ಳೇದಾಗುತ್ತೆ ಅಂತ.
ನಾನೊಂದು ಹೇಳ್ತೀನಿ, ಏನು ಹೇಳ್ಬೇಕಂತ ನನಗೆ ಗೊತ್ತಾಯ್ತಾ ಇಲ್ಲ. ಒಂದು ಸತ್ಯ ನಿನ್ನ ಮನಸ್ಸನ್ನ ಕರೆಕ್ಟಾಗಿ ಇಟ್ಕೊಂಡು ನಾನು ಜನಕ್ಕೆ ಸೇವೆ ಮಾಡ್ತೀನಿ ಅನ್ನಂಗಿದ್ರೆ ಇಲ್ಲಿರಮ್ಮ.
ದೇವ್ರ ಪೂಜೆ ಮಾಡೋಕ್ಕಿಂತ ಇಲ್ಲಿ ವಯಸ್ಸಾದವ್ರಿಗೆ ಮಾಡಮ್ಮ ಸಾಕು ಅದೇ.
ಸುಮ್ಮನೆ ಕೂರ್ಸಂತೂ ಊಟ ಕೊಡಲ್ಲ, ಇದು ಸತ್ಯ ಹೇಳ್ಬಿಟ್ಟಿದ್ದೀನಿ ಆಯ್ತಾ? ಈ ಕೈಲಾಗ್ದಿದ್ದವ್ರು ತುಂಬ ಜನ ಅವ್ರಿಗೆ ನಾನು ಕೊಡ್ತಾ ಇದ್ದೀನಿ. ನೀನು ಅವ್ರ ಥರ ಮಲ್ಕೊಳಂಗಿದ್ರೆ ಇಲ್ಲಿ ಇರೋದು ನಿಮ್ಮ ಅವಶ್ಯಕತೆ ಇಲ್ಲ.
ಸ್ವಲ್ಪ ಮಾತ್ರೆ ತೊಳಿತೀನಿ.
ಅರ್ಥ ನೀನು ಏನ ಮಾಡು ಕೈಲಾಗಿದ್ದು.
ನಾನು ಯಾರಿಗೂ ಸಹಾಯ
ನಾಳೆ ಮತ್ತೆ ನಾನು ಹೋಯ್ತೀನಿ, ಫೋನ್ ಮಾಡು ಗೇನ್ ಮಾಡು ಅಂದ್ರೆ ನಾನು ಖಂಡಿತ ಮಾಡಲ್ಲ. ಖುಷಿ ಇದ್ರೆ ನಿಮ್ಮ ಗಂಡನೇ ಬರಬೇಕು.
ನನಗೆ ವಾರಕ್ಕೊಂದ್ಸಲ ಏನೋ
ಅವ್ ಮಾತಾಡೋಕ್ಕೆ ರೆಡಿ ಇಲ್ವಲ್ಲ, ವಾರಕ್ಕೊಂದ್ಸತಿ ಯಾರಿಗೆ ಫೋನ್ ಮಾಡ್ತೀಯ ನೀನು?
ಹಂಗೆ ಫೋನ್ ಮಾಡಿ ಕನ್ವಿನ್ಸ್ ಮಾಡ್ತೀನಿ.
ವಾರಕ್ಕೊಂದ್ಸತಿ ಮಾಡ್ಬೇಕಾ? ಹ್ಞೂ ಆಯ್ತು
ವಾರಕ್ಕೊಂದ್ಸಲಿ ಮಾಡ್ಕೊಳ್ಳಿ ಫೋನ್, ವಾರಕ್ಕೊಂದ್ಸಲಿ.
ಆಯ್ತು ಹೋಗು.
ಟ್ರೈ ಮಾಡ್ತೀನಿ ನಾನು.
ಆಯ್ತು
ನಾನು ಇನ್ಮೇಲಿಂದ ಹೇಳಲ್ಲ, ಹೋಗ್ತೀನಿ. ನಮ್ಮ ಗಂಡ ಬಂದರೆ ಹೋಗ್ತೀನಿ. ದೇವ್ರ ಹತ್ರನೇ ಬೇಡ್ಕೊತೀನಿ, ನಿಮ್ಮ ಹತ್ರನೂ ಹೇಳಕ್ ಬರಲ್ಲ ನಾನು.
ಹ್ಞೂ ಆಯಿತು, ದೇವ್ರ ಹತ್ರನೇ ಬೇಡ್ಕಮ್ಮ. ಆಯ್ತು ನಡಿ. ಊಟ ಮಾಡ್ದಾ? ಸರಿ ನಡಿ.